ಹೆಲೋ ಎವ್ರಿವಾನ್, ಈ ಒಂದು ವಿಡಿಯೋದೊಳಗಡೆ ಏನು ಹೇಳ್ತೀನಿ ಅಂತ ಅಂದರೆ, ಗೃಹಲಕ್ಷ್ಮಿ ಯೋಜನೆಯೊಳಗಡೆ ಏನು ನಾಲ್ಕು ಸಾವಿರ ಕೊಡ್ತೀವಿ ಈ ಒಂದು ಸೆಪ್ಟೆಂಬರ್ ತಿಂಗಳಿನಲ್ಲಿ ಗೌರಿ ಗಣೇಶ ಹಬ್ಬಕ್ಕೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಹೇಳಿದರು. ಅದನ್ನು ಕ್ಯಾನ್ಸಲ್ ಮಾಡಲಾಗಿದೆ. ಅಂತಂದರೆ ಅದು ಈ ತಿಂಗಳು ಬರ್ತಾ ಇಲ್ಲ. ಯಾಕೆ ಬರ್ತಿಲ್ಲ? ಮುಂದೆ ಬರುತ್ತಾ ಬರತಿಲ್ವಾ? ಇಲ್ಲ ಅಂತಂದರೆ ಗೃಹಲಕ್ಷ್ಮಿಯ ಒಂದು ಯೋಜನೆಯನ್ನೇ ನಿಲ್ಲಿಸ್ಬಿಟ್ರಾ? ಎಲ್ಲವನ್ನ ಕೂಡ ಇದೇ ಒಂದು ವಿಡಿಯೋದೊಳಗಡೆ ಡೀಟೇಲ್ ಆಗಿ ಹೇಳ್ತೀನಿ. ಇದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂತಂದರೆ ಏನು ಮಾಡಬೇಕು, ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೆ ನೋಡಬೇಕು. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಇನ್ನೂ ಸ್ಕ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಹೋಗಿ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇನ್ನು ಮಹಿಳಾ ಮತ್ತು ಮಕ್ಕಳ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಏನು ಹೇಳಿದರು ಅಂತ ಅಂದರೆ, ಗೌರಿ ಗಣೇಶ ಹಬ್ಬ ಬರೋ ಅಷ್ಟರಲ್ಲಿ ನಾವೇನು ಮಾಡ್ತೀವಿ, ನಾಲ್ಕು ಸಾವಿರ ರೂಪಾಯಿಗಳನ್ನು ಗೃಹಲಕ್ಷ್ಮಿಯ ಒಂದು ಯೋಜನೆಯ ಅಡಿಯಲ್ಲಿ ಮಹಿಳೆಯರಿಗೆ ಹಾಕ್ತೀವಿ ಅಂತ ಹೇಳಿದರು. ಆದರೆ ಇವಾಗ ಏನಾಗ್ತಾ ಇದೆ, ಆ ಒಂದು ದುಡ್ಡನ್ನು ಹಾಕ್ತಾ ಇಲ್ಲ. ಅದಕ್ಕೆ ಅವರು ಏನು ಹೇಳ್ತಿದ್ದಾರೆ ಹೇಳಿಕೆಯನ್ನು ಅಂತ ಅಂದರೆ, ಈ ಒಂದು ಹಣ ಅನ್ನುವಂಥದ್ದು ಬರಬೇಕು ಅಂತ ಅಂದರೆ ಮೊದಲಿಗೆ ಎಲ್ಲಿಂದ ಬರಬೇಕು? ಆರ್ಥಿಕ ಇಲಾಖೆಯಿಂದ ಬರಬೇಕು. ಎಷ್ಟು ಬರಬೇಕು ಅಂತಂದರೆ ಐದು ಸಾವಿರ ಕೋಟಿಯ ಹಣ ಅನ್ನುವಂಥದ್ದು ಫಸ್ಟು ಬಿಡುಗಡೆ ಆಗಬೇಕು. ಅದಾದ ನಂತರ ನಾವೇನು ಮಾಡ್ಬೋದು, ಮಕ್ಕಳ ಮತ್ತು ಮಹಿಳಾ ಇಲಾಖೆಯ ಕಡೆಯಿಂದ ನಿಮ್ಮ ಒಂದು ಅಕೌಂಟಿಗೆ ಪಾವತಿಯನ್ನು ಅಂತಂದರೆ ಬಿಡುಗಡೆಯನ್ನು ಮಾಡಬಹುದು ಅಂತ ಹೇಳಿದರು. ಆದರೆ ಇಲ್ಲಿ ಸಮಸ್ಯೆ ಆಗ್ತಾ ಇರುವಂಥದ್ದು ಏನು ಅಂತ ಅಂದರೆ, ಆರ್ಥಿಕ ಇಲಾಖೆ ಏನಿದೆ ಅದು ಐದು ಸಾವಿರ ಕೋಟಿ ಹಣವನ್ನು ಒಟ್ಟಿಗೆ ಬಿಡುಗಡೆ ಮಾಡೋದಕ್ಕೆ ಆಗೋದಿಲ್ಲ ಅಂತಾನೆ ಹೇಳಿದೆ. ಅಂದರೆ ಕಷ್ಟ ಆಗುತ್ತೆ ಅಂತ. ಯಾಕೆ ಅಂತ ಅಂದರೆ ಒಂದು ಕಂತಿನ ಹಣ ಅನ್ನುವಂಥದ್ದು ಬರಬೇಕು ಅಂತ ಅಂದರೆ ಎರಡೂವರೆ ಸಾವಿರ ಕೋಟಿ ಅನ್ನುವಂಥದ್ದು ಹಣ ಬೇಕಾಗಿರುತ್ತೆ. ಇನ್ನೂ ಒಂದಷ್ಟು ಜನಕ್ಕೆ ಅಂತೂ ಹನ್ನೊಂದನೇ ಕಂತಿನ ಹಣ ಅನ್ನುವಂಥದ್ದೇ ಬರ್ತಾ ಇಲ್ಲ ಅಂತ ಆರೋಪನ ಕೂಡ ಮಾಡ್ತಾ ಇರುವಂಥದ್ದು. ಈಗಾಗಲೇ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಕೂಡ ಬರಬೇಕಾಗಿತ್ತು, ಆದರೆ ಇನ್ನೂ ಬಂದಿಲ್ಲ. ಸೊ ಇದರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಕೂಡ ಹೇಳಿರುವಂಥದ್ದೇನು ಅಂತಂದರೆ, ಆರ್ಥಿಕ ಇಲಾಖೆ ಏನು ಕಾಸನ್ನು ಕೊಡುತ್ತೆ ಅಂದರೆ ದುಡ್ಡನ್ನು ಬಿಡುಗಡೆ ಮಾಡುತ್ತೆ, ಅದಾದ ನಂತರ ಒಂದಷ್ಟು ಟೈಮನ್ನು ತಗೊಳ್ಳುತ್ತೆ. ಅದಾದ ನಂತರ ಏನಾಗುತ್ತೆ, ಗೃಹಲಕ್ಷ್ಮಿಯ ಒಂದು ಯೋಜನೆಯ ಅಡಿ ಮಹಿಳೆಯರಿಗೆ ಬಿಡುಗಡೆ ಮಾಡೋದಕ್ಕೂ ಕೂಡ ಒಂದು ಮೂರರಿಂದ ಒಂಬತ್ತು ದಿನ ಆದರೂ ತಗೊಳ್ಳೋ ಅಂಥದ್ದು. ಇವಾಗ ಸೆಪ್ಟೆಂಬರ್ ಒಳಗಡೆ ಗೌರಿ ಗಣೇಶ ಹಬ್ಬ ಬರೋ ಅಷ್ಟರಲ್ಲಿ ನಿಮಗೆ ಎರಡು ಸಾವಿರ ನಾಲ್ಕು ಸಾವಿರನೇ ಕೊಡ್ತೀವಿ, ಒಂದು ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳಿದ್ದಂಥದ್ದು. ಆದರೆ ಇವಾಗ ಬಂದಿರುವಂತಹ ಮಾಹಿತಿ ಪ್ರಕಾರ ಇನ್ನೂ ಅವರು ಸೆಪ್ಟೆಂಬರಲ್ಲಿ ಕೊಡೋದಕ್ಕೆ ಆಗೋದಿಲ್ಲ. ನೆಕ್ಸ್ಟ್ ಅವರು ಇನ್ನೇನು ಅಕ್ಟೋಬರಲ್ಲಿ ಕೊಡ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಒಟ್ಟಿಗೆ ಅಂತೂ ನಾವು ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಬದಲಾಗಿ ಅವ್ರು ಏನು ಮಾಡ್ತಾರೆ, ಕೊಡ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನು ನಿಲ್ಲಿಸೋದಿಲ್ಲ ಅನ್ನುವಂಥದ್ದು ಕೂಡ ಹೇಳಿರುವಂಥದ್ದು. ಇನ್ನು ಅಕ್ಟೋಬರ್ ತಿಂಗಳಿನಲ್ಲಿ ನಾಲ್ಕು ಸಾವಿರ ಹಣವನ್ನು ಒಟ್ಟಿಗೆ ಅಂತೂ ಹಾಕೋದಿಕ್ಕೆ ಆಗೋದಿಲ್ಲ. ಬದಲಾಗಿ ಏನು ಮಾಡ್ತಾರೆ ಅಂತಂದರೆ ಅಕ್ಟೋಬರ್ ಮೊದಲನೇ ವಾರನೋ ಇಲ್ಲಾಂದರೆ ಎರಡನೇ ವಾರನೋ ಹನ್ನೆರಡನೇ ಒಂದು ಕಂತಿನ ಹಣ ಅನ್ನುವಂಥದ್ದನ್ನು ಬಿಡುಗಡೆ ಮಾಡ್ತಾರೆ. ಅದನ್ನು ಬಿಟ್ಟರೆ ನೆಕ್ಸ್ಟ್ ಏನು ಮಾಡ್ತಾರೆ ಅಂತ ಅಂದರೆ ಅಕ್ಟೋಬರ್ನ ಕೊನೆಯ ಒಂದು ವಾರದೊಳಗಡೆ ಏನಾಗಬಹುದು, ಹದಿಮೂರನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡ್ತಾರೆ. ಆದರೆ ಈಗಾಗಲೇ ಏನಾಗಬೇಕಾಗಿತ್ತು, ಅಕ್ಟೋಬರ್ ಇದರಲ್ಲೂ ಕೂಡ ಹದಿನಾಲ್ಕನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಬೇಕಾಗಿತ್ತು. ಅದು ಮತ್ತೆ ಮುಂದೆ ಮುಂದೆ ಹೋಗುತ್ತೆ. ಹಾಗಾಗಿ ಜನ ಅಂದ್ಕೊಳ್ತಿರೋವಂಥದ್ದೇನು ಅಂತಂದರೆ ಕೊಡೋದಿದ್ರೆ ಕೊಟ್ಬಿಡಲಿ, ಇಲ್ಲ ಅಂತಂದರೆ ಸಮಸ್ಯೆ ಇದೆ ಅಂತ ಡೈರೆಕ್ಟಾಗಿ ಹೇಳಿದ್ರೆ ಸರಿ ಹೋಗುತ್ತೆ ಅಲ್ವಾ. ಅದನ್ನು ಬಿಟ್ಟು ವೆಯ್ಟ್ ಮಾಡಿ ಕಾಯಿರಿ ಆ ಥರ ಹೇಳೋದು ಜನಕ್ಕೆ ಎಲ್ಲೋ ಒಂದು ಕಡೆ ರೊಚ್ಚಿಗೇಳಿಸ್ತಾ ಇದೆ ಅಂತಾನೆ ಹೇಳ್ಬಹುದು. ಹೀಗಾಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ನಿಮ್ಗೇನು ಅನಿಸುತ್ತೆ ಅನ್ನುವಂಥದ್ದನ್ನು ಈ ಒಂದು ಕಮೆಂಟ್ ಮಾಡಿ ನಮ್ಮ ಒಂದು ಚಾನಲ್ಗೆ. ಅದೇ ಥರ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you.